ನಾನು ಎ ಎಂ ಬಾಬು ಅಂತ ಮೈಸೂರು ಪೂರ್ವಲವ ಒಕ್ಕೂಟದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿದೆ ಉಪಾಧ್ಯಕ್ಷರು ಚೆಲುವೇಗೌಡರು ಸಂಘಟನಾ ಕಾರ್ಯದರ್ಶಿ ಪಮ್ಮೇಗೌಡರು ನಮ್ಮ ಕಾರ್ಯದರ್ಶಿಯವರು ಪ್ರಕಾಶ್ ಅವರು ಅರುಣ್ ಅವರು ಪಮ ಕೃಷ್ಣೇಗೌಡರು ನರಸಿಂಹಗೌಡರು ನಮ್ಮೆಲ್ಲ ಪದಾಧಿಕಾರಿಗಳು ಇಲ್ಲಿದ್ದೀವಿ ಸ್ನೇಹಿತರೆ ಏನು ನಮಗೆ ಖಾಸಗಿಯಲ್ಲಿ ಒಟ್ಕೊಳ್ಳೋ ಮೂವತ್ತು ಬಡಾವಣೆಗಳು ಕೂಡ ನಾವು ಸೇರಿಕೊಂಡು ಒಕ್ಕೂಟ ಮಾಡಿದ್ದೀವಿ ಎಲ್ಲ ಬಡಾವಣೆಗಳಲ್ಲೂ ನಮಗೆ ಕುಡಿಯ ನೀರು ಸಿಗ್ತಾಯಿಲ್ಲ ಕಾವೇರಿ ಕುಡಿಯ ನೀರು ಸಿಗ್ತಾಯಿಲ್ಲ ಸೊ ಮೂಡ ನಾವು ರೆಗ್ಯುಲರಾಗಿ ಎಲ್ಲ ಟ್ಯಾಕ್ಸ್ಗಳ್ನ ಕಟ್ತಾ ಇದ್ದೀವಿ ಜಿ ಎಸ್ ಟಿ ಇನ್ಕಮ್ ಟ್ಯಾಕ್ಸ್ ಪ್ರೊಫೆಷನಲ್ ಟ್ಯಾಕ್ಸ್ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಹಾಕಿ ನಮ್ಮ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನು ಕಟ್ತಾಯಿದ್ದೀವಿ ಕೆಲವೊಂದು ಸಂದರ್ಭದಲ್ಲಿ ಮೂಡ ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ ಮೂಡದವರು ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ ಪಟ್ಟಣ ಪಂಚಾಯತ್ ಪಟ್ಟಣ ಪಂಚಾಯತ್ ಹೇಳ್ತಾರೆ ನಮಗೆ ಇನ್ವೆಂಟ್ರಿ ಆಗಿಲ್ಲ ಅಂತಾರೆ ಇವೆಲ್ಲರ ಮಧ್ಯೆ ಮೂಡದವರು ನಮಗೆ ಡ್ರಾಯಿಂಗ್ ಅಪ್ರೂವಲ್ ಮಾಡಿ ಮೂಡದವರು ಕೂಡ ಲೇಔಟ್ ಕನ್ಸ್ಟ್ರಕ್ಷನ್ನ ಮಾನಿಟರ್ ಮಾಡಿರ್ತಾರೆ ಈ ಸಂದರ್ಭದಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಸ್ಕೊಂಡು ಕೂಡ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇಲ್ಲ ಈ ವಿಚಾರವಾಗಿ ನಾವು ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಜುಲೈ ಹದಿನೈದು ಸೋಮವಾರ ಬೆಳಗ್ಗೆ ಒಂಬತ್ತುವರೆಗೆ ಮಾನಸಿನಗರದ ಕನ್ಫ್ಲೂಯನ್ಸ್ ಪಾಯಿಂಟಿಂದ ನಾವು ಜಿಲ್ಲಾ ಕಚೇರಿಯವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ ಹಾಗಾಗಿ ನಮ್ಮ ಲೇಔಟ್ನ ಎಲ್ಲ ನಿವಾಸಿಗಳು ಮತ್ತು ಪದಾಧಿಕಾರಿಗಳು ಪಾಲ್ಗೊಂಡು ಪಾದಯಾತ್ರೆ ಪಾಲ್ಗೊಂಡು ಸರ್ಕಾರದ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ ಸರ್ ಮೂಡಗೆ ನಾವು ಎರಡು ಮೂರು ಬಾರಿ ಮೂಡ ಕಮಿಷನ್ ಮನವಿ ಕೊಟ್ಟಿದ್ದೀವಿ ಅದೇ ಕಾಪಿಯನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮಂತ್ರಿ ಮುಖ್ಯಮಂತ್ರಿಗಳ ಕಾಪಿನೂ ಕೂ ಕೂಡ ಹಾಕಿದ್ದೀವಿ ನಾವು ಹಾಗೇನೆ ಸೇಮ್ ಕಾಪಿಯನ್ನು ನಾವು ಡೆಪ್ಟಿ ಕಮಿಷನರ್ ಸಾಹೇಬರು ಕೂಡ ಹಾಕಿದ್ವಿ ಸರ್ ಕುಡಿಯ ನೀರಿನ ಸಮಸ್ಯೆ ಹೋಗಿದೆ ಸಿವೇಜ್ ಲೈನ್ ಓಪನ್ ಲೈನಲ್ಲಿ ಹೋಗ್ತಾ ಇದೆ ಮತ್ತೆ ರಾಜಕಾಲಿ ಬಿಲ್ಡಿಂಗ್ ಆಗಿ ಮಳೆ ಬಂದಂತ ಸ್ಥಳದಲ್ಲಿ ಆ ಮಳೆ ನೀರು ಸೀವೇಜ್ ಲೈನ್ ಮಿಕ್ಸ್ ಆಗಿಬಿಟ್ಟು ನಮ್ಮ ಬೋರ್ವೆಲ್ಗಳು ಕೂಡ ಕುಡಿಯ ನೀರು ಜೊತೆ ಬಂದು ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗ್ತಾಯಿದೆ ಸರ್ ನಮಗೆ ಡೆಂಗು ಮತ್ತೆ ಕಾಲರಗಳೆಲ್ಲ ಜಾಸ್ತಿ ರಿಜಿಸ್ಟರ್ ಆಗ್ತಾ ಇದೆ ಸರ್ ನಮಗೆ ಶ್ರೀ ಬೀದಿ ದೀಪಗಳು ಕೂಡ ತುಂಬಾ ಅತಿರೇಕಕ್ಕೆ ಹೋಗ್ತಾ ಇದೆ ನಮ್ಮದು ಯಾವುದೇ ರೀತಿಯಾದ ಮೂಲಭೂತ ಸೌಕರ್ಯ ವ್ಯವಸ್ಥೆ ಇಲ್ಲ ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇದೆ ನಿವಾಸಿಗಳು ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀವಿ ನನ್ನ ಹೆಸರು ಎಂ ಬಾಬು ಮೈಸೂರು ಪೂರ್ವ ವಲಯದ ಒಕ್ಕೂಟದ ಅಧ್ಯಕ್ಷರು ಸರ್ ಮೈಸೂರು